200 ರೂಪಾಯಿಗೆ ಏನ್ ಬರುತ್ತೆ, ಏನ್ ಬರುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನೋಡಿ, ಇದೆಲ್ಲ ಕಲೆಕ್ಷನ್ಸ್ ನಮ್ಮ ಹತ್ರ ಬರುತ್ತೆ. ಈ ತರದ್ದು ಕೊರಿಯನ್ ಲೆನಿನ್ ಪ್ರಿಂಟ್ಸ್ ಬೇಕಾ, ಅಥವಾ ಈ ತರ rayon 24 kg digital prints ಬೇಕಾ, ಅಥವಾ ಕಾಟನ್ ಲೆನಿನ್ ಸ್ಲಬಲ್ ಪ್ರಿಂಟ್ಸ್ ಬೇಕಾ, ಅಥವಾ ಈ ತರದ್ದು ಡ್ರಿಲ್ ಫ್ಯಾಬ್ರಿಕ್ ಬೇಕಾ, ಈ ತರದ್ದು ಬೇಕಾದಷ್ಟು ಟ್ರೆಂಡಿ ಕಲೆಕ್ಷನ್ ಬಾಹಿತಿ ಗಾರ್ಮೆಂಟ್ಸ್ ಹತ್ರ ಅವೈಲೇಬಲ್ ಇದೆ. ಎಂಟೈರ್ ಇಂಡಿಯಾದಲ್ಲಿ ಬಾಹಿತಿ ಗಾರ್ಮೆಂಟ್ಸ್ ಬಿಟ್ಟು ಯಾರು EMI facility ಕೊಡ್ತಾ ಇಲ್ಲ. ಇದು ನೋಡಿ, ನಮ್ದು ಸಮುರೈ ಡಿಸೈನು. ಮಾರ್ಕೆಟ್ ಅಲ್ಲಿ ನಾನು ಚಾಲೆಂಜ್ ಕೊಡ್ತೀನಿ, ಈ ತರ ಮಕ ಯಾರು ಸೆಟ್ ಮಾಡಕ್ಕಾಗಲ್ಲ.
ಹಾ ಸರ್.
ಕಮೀಸಾ ಬ್ರ್ಯಾಂಡು ನಮ್ದು. ಸೈಜು, ಫಿನಿಶಿಂಗು, ಕ್ವಾಲಿಟಿ, ಕಲರು ಏನಾದ್ರೂ ಏನಿಲ್ಲ, 100% ಗ್ಯಾರಂಟಿ ಕೊಡ್ತೀವಿ. ಮತ್ತೆ ಫಿಟ್ಟಿಂಗ್ ಸೈಜ್ ಹಾಕಿರೋದು ಮಾರ್ಕೆಟ್ ಅಲ್ಲಿ ಇದೆಲ್ಲ ನಿಮ್ಗೆ ಸಿಗ್ಬಿಟ್ರೆ ಈ ತರ ಫಿಟ್ಟಿಂಗು ನಂತರ ಮನುಷ್ಯಕ್ಕೆ ನಾನು ಚಾಲೆಂಜ್ ಕೊಡ್ತೀನಿ, ನಾನು ಫ್ರೀ ಅಲ್ಲಿ ಶರ್ಟ್ ಕೊಟ್ಬಿಡ್ತೀನಿ ನಿಮ್ಗೆ. Trending item, double colour items ಏನ್ ನಡೀತಾ ಇದೆ, ಎಲ್ಲ ಡಬಲ್ ಕಲರ್ ಐಟಮ್ಸ್ ಬೇರೆ ಬೇರೆ ತರ ನೋಡಿ. ಪ್ರೀಮಿಯಂ ರೇಂಜ್ ಅಲ್ಲಿ ಎಲ್ಲ ಚೆಕ್ಸ್ ಐಟಮ್ಸ್ ಅಲ್ಲಿ ಪ್ಯೂರ್ ಪಾಪ್ಲಿನ್ ಬ್ರ್ಯಾಂಡ್ಸ್ ಹಾಕ್ತಾರೆ ಈ ತರ ಬಟ್ಟೆ. ನೀವು ದೊಡ್ಡ ದೊಡ್ಡ ಕಂಪನಿಯಲ್ಲಿ ಈ ತರ ಬಟ್ಟೆ ನೋಡಿರ್ತೀರಾ. ಸೊ ಇವೆಲ್ಲ ನಿಮ್ಗೆ ಬಾಯ್ತಿ ಗಾರ್ಮೆಂಟ್ಸ್ ಅಲ್ಲಿ ಸಿಗ್ಬಿಡತ್ತೆ. ಅದು ಡೆನಿಮ್ಸ್, ಡೆನಿಮ್ ಕಲೆಕ್ಷನ್ ನಮ್ಮ ಹತ್ರ ಇವಾಗ ಅವೈಲೇಬಲ್ ಆಗ್ಬಿಟ್ಟಿದೆ. ಡೆನಿಮ್ ವಿತ್ ಬ್ಯಾಕ್ ಪ್ರಿಂಟ್ ಅಥವಾ ಡೆನಿಮ್ ವಿತ್ ಫ್ಯಾನ್ಸಿ ಪ್ರಿಂಟ್ಸ್ ಅಥವಾ ನೋಡಿ ಬ್ಲಾಕ್ ಕಲರ್ ಅಲ್ಲಿ ಪ್ರಿಂಟ್ಸ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನನಗೆ ಎಲ್ಲಿದ್ದೀನಪ್ಪ ಅಂತಂದ್ರೆ ಬೆಂಗಳೂರಿನ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಅಲ್ಲಿ ಇರುವಂತಹ ಹೊಸ ಗುಡ್ಡದಲ್ಲಿ ಇರುವಂತಹ ಮೆಹತಿ ಗಾರ್ಮೆಂಟ್ಸ್ ಹತ್ರ ಬಂದಿದ್ದೀನಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಸಾಕಷ್ಟು ಪ್ರಾಡಕ್ಟ್ ಗಳನ್ನ ನೀವು EMI ಅಲ್ಲಿ ತಗೊಂತಾ ಇರ್ತೀರಾ. ಫಾರ್ the first time ಇಂಡಿಯಾದಲ್ಲಿ ಇವರು ಬಟ್ಟೆಗಳನ್ನ EMI ಅಲ್ಲಿ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೇವಲ 200 ರೂಪಾಯಿಂದ ಇವ್ರ ಹತ್ರ ಒಂದು ಶರ್ಟ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಸಾಕಷ್ಟು ಟ್ರೆಂಡಿ ಕಲೆಕ್ಷನ್ ಇದೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್, ಏನ್ ಸರ್, ನಿಮ್ ಗಾರ್ಮೆಂಟ್ಸ್ ಅಲ್ಲಿ ಬಟ್ಟೆಗಳನ್ನ EMI ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರೆ, ಇದು ನಿಜಾನಾ ಸರ್?
ಹೌದು ಬ್ರೋ, ನೀವೇನ್ ತುಂಬಾ ಶಾಕ್ ಆಗ್ಬಿಟ್ಟಿದ್ದೀರಾ. ಇದು ನಾವು 2 ವರ್ಷದಿಂದ ಕೊಡ್ತಾ ಇದೀವಿ, ಎಲ್ಲಾ ಕಸ್ಟಮರ್ಗೆ ಕೊಡ್ತಾ ಇದೀವಿ. ಇಷ್ಟೆಲ್ಲ ಕಲೆಕ್ಷನ್ ಏನ್ ನೋಡ್ತಾ ಇದ್ದೀರಾ, ಸಮುದ್ರ ತರ ಏನ್ ಕಲೆಕ್ಷನ್ ಇದೆ ಇಲ್ಲಿ. ನೀವೆಲ್ಲ ಕಲೆಕ್ಷನ್ EMI ನಿಮ್ ಬಿಸ್ನೆಸ್ ಗೋಸ್ಕರನು ತಗೊಂಡ್ಬೋದು. 3 ತಿಂಗಳು, 6 ತಿಂಗಳು, 9 ತಿಂಗಳು EMI ಇದೆ ನಮ್ಮ ಹತ್ರ. ಸೊ ಅವೆಲ್ಲ ಸೆಟ್ಟಿಂಗ್ ಅಲ್ಲಿ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೊಳ್ಬೋದು ಬ್ರೋ.
ಓಕೆ ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
ಬ್ರೋ, ತುಂಬಾ ಜನ ನಮ್ಗೆ ಆಲ್ರೆಡಿ ಗೊತ್ತು. ನಾವು ನಿಮ್ದು ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ. ನಾವು ಬಾಯ್ತಿ ಗಾರ್ಮೆಂಟ್ಸ್ ಇಂದ. ನಮ್ದು ಮೂರ್ ಬ್ರಾಂಚ್ ಇದೆ. ಒಂದು ಬೆಂಗಳೂರಲ್ಲಿ ಇದೆ, ಒಂದು ಹೈದರಾಬಾದ್ ಅಲ್ಲಿ ಇದೆ, ಒಂದು ಒಡಿಶಾ ಕಟಕ್ ಅಲ್ಲಿ ಇದೆ. ಈ ಮೂರ್ ಬ್ರಾಂಚ್ ಅಲ್ಲಿ ನಮ್ದು ಇವೆಲ್ಲ ಏನ್ ಕಲೆಕ್ಷನ್ಸ್ ಇದೆ, ಎಲ್ಲ ಬೆಂಗಳೂರು ರೇಟ್ ಅಲ್ಲೇ ಸಿಗತ್ತೆ. ಮತ್ತೆ ನಾವು direct manufacturers, retailer, wholesaler, job worker ಏನಿಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸ್. ನಾವು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಮತ್ತೆ ಈ ತರ ಫ್ಯಾನ್ಸಿ ಪ್ರಿಂಟ್ಸ್ ಎಲ್ಲಾನು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಇವೆಲ್ಲ ಏನ್ ನೋಡ್ತಾ ಇದ್ದೀರಾ ಇಲ್ಲಿ, ನಿಮ್ಗೆ ರೇಟ್ಸ್ ಬಂದು 200 ರೂಪಾಯಿಂದ ತಗೊಂಡು 500 ರೂಪಾಯಿ ತನಕ ಎಲ್ಲಾ ತರದ ಶರ್ಟ್ ಸಿಗತ್ತೆ.
ಓಕೆ ಸರ್, ಈಗ ನೀವು ಹಾಕೊಂಡಿದ್ರಲ್ಲ, ಇದು ನೀವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದ ಸರ್?
ಎಸ್ ಬ್ರೋ, ಇದು ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದು. ನೋಡಿ, ಇವೆಲ್ಲ ಏನ್ ಕಲೆಕ್ಷನ್ ನೀವು ನೋಡ್ತಾ ಇದೀರಲ್ಲ ಫ್ಯಾನ್ಸಿ, ಇವೆಲ್ಲ ಕಲೆಕ್ಷನ್ ನೋಡಿ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್.
ಹಾ ಸರ್.
ಇವೆಲ್ಲ ನೋಡಿ, ಎಲ್ಲ ನೋಡಿ ಫ್ಯಾನ್ಸಿ ಪ್ರಿಂಟ್ಸ್. ಈ ನಡುವೆ ಮಾರ್ಕೆಟ್ ಅಲ್ಲಿ ಈ ತರ ಟ್ರೆಂಡಿ ಐಟಮ್ ಜಾಸ್ತಿ ಬಂದ್ಬಿಟ್ಟಿದೆ. ಇದು ನೋಡಿ ಸಮುರೈ ಡಿಸೈನು, ಅಥವಾ ಇದೆಲ್ಲ ನೀವು ಇದು ನೋಡಿ ಬೀಚ್ ತರ, ಇದು ಲೋಟಸ್ ಡಿಸೈನು, ಫ್ಲೋರಲ್ ಡಿಸೈನು ಇಲ್ಲ, ಅಥವಾ ನೀವು ಈ ತರ ಡಿಸೈನ್ ನೋಡಿ, ಇದೆಲ್ಲ ಫ್ಯಾನ್ಸಿ ನೋಡಿ. ಇದು ಸಿಟಿ ಡಿಸೈನು ಎಲ್ಲ ಬೇರೆ ಬೇರೆ ಬ್ರೋ. ಇವೆಲ್ಲ ಏನಂದ್ರೆ ಎಕ್ಸ್ಪರ್ಟೀಸ್ ಕೆಲಸ ಇದೆಲ್ಲ. ಇದೆಲ್ಲ ಇದು ಅಷ್ಟು ಸುಲಭ ಅಲ್ಲ ಮಾಡೋದು.
ಹಾಂ ಸರ್.
ಇದೆಲ್ಲ ಮ್ಯಾಚಿಂಗ್ ಮಾಡಬೇಕು. ಇದೆಲ್ಲ ನೋಡಿ, ಕರೆಕ್ಟ್ ಆಗಿ ಮ್ಯಾಚಿಂಗ್ ಬರಬೇಕು, ಎಲ್ಲ ಬರಬೇಕು. ತುಂಬಾನೇ ಕಾಸ್ಟ್ಲಿ ಮತ್ತೆ ತುಂಬಾನೇ ವೇಸ್ಟೇಜ್, ಫ್ಯಾಬ್ರಿಕ್ ಹೆವಿ ವೇಸ್ಟೇಜ್ ಆಗುತ್ತೆ ಕೆಲಸದಲ್ಲಿ. ಬಟ್ ನೋಡಿ, ನಾವು ಹೆಂಗ್ ಕೂರ್ಸಿದೀವಿ ಅಂದ್ರೆ, ಇದು ನೋಡಿ, ನಮ್ದು ಸಮುರೈ ಡಿಸೈನು. ಮಾರ್ಕೆಟ್ ಅಲ್ಲಿ ನಾನು ಚಾಲೆಂಜ್ ಕೊಡ್ತೀನಿ, ಈ ತರ ಮಕ ಯಾರೂ ಸೆಟ್ ಮಾಡಕ್ಕಾಗಲ್ಲ.
ಹಾಂ ಸರ್.
ಇದು ನೋಡಿ ಹೆಂಗಿದೆ ಮಕ, ಯಾರು ಸೆಟ್ ಮಾಡಕ್ಕಾಗಲ್ಲ. ಇಲ್ಲ ಅಂದ್ರೆ ಕಣ್ ಕೆಳಗೆ ಹೋಗುತ್ತೆ, ಮಕ ಮೇಲೆ ಹೋಗುತ್ತೆ, ಏನೋ ಆಗತ್ತೆ. ಇಲ್ಲಿ ನೋಡಿ, ಕರೆಕ್ಟ್ ಆಗಿದೆ ಸೆಟ್ಟಿಂಗು. ಇವೆಲ್ಲ ಡಿಸೈನ್ಸ್ ನಾವು ಬಾಯ್ತಿ ಗಾರ್ಮೆಂಟ್ಸ್ ಅಲ್ಲಿ ಪ್ರೊಡಕ್ಷನ್ ಮಾಡ್ತೀವಿ, ನಾವೇ ಪ್ರೊಡಕ್ಷನ್ ಮಾಡೋದು. ವೀಕ್ಷಕರೇ ನೋಡಿ, ನಮ್ದು ಇದು ಕಮೀಸಾ ಬ್ರ್ಯಾಂಡು, ಎಲ್ರಿಗೂ ಗೊತ್ತು ಕಮೀಸಾ ಬ್ರ್ಯಾಂಡು. ನಮ್ದು ಸೈಜು, ಫಿನಿಶಿಂಗು, ಕ್ವಾಲಿಟಿ, ಕಲರು ಏನಾದ್ರೂ ಇರಲಿ, ನಾವು 100% ಗ್ಯಾರಂಟಿ ಕೊಡ್ತೀವಿ. ಮತ್ತೆ ಫಿಟ್ಟಿಂಗ್ ನೋಡಿ, ಎಲ್ ಸೈಜ್ ಹಾಕಿರೋದು. ಮಾರ್ಕೆಟ್ ಅಲ್ಲಿ ಇದೆಲ್ಲ ನಿಮ್ಗೆ ಸಿಗ್ಬಿಟ್ರೆ ಈ ತರ ಫಿಟ್ಟಿಂಗು ನಂತರ ಮನುಷ್ಯಕ್ಕೆ ನಾನು ಚಾಲೆಂಜ್ ಕೊಡ್ತೀನಿ, ನಾನು ಫ್ರೀ ಅಲ್ಲಿ ಶರ್ಟ್ ಕೊಟ್ಬಿಡ್ತೀನಿ ನಿಮ್ಗೆ. ಅದು ಬರೋದಿಲ್ಲ, ಯಾಕಂದ್ರೆ ಅವರು ಕಾಸ್ಟಿಂಗ್ ಕಡಿಮೆ ಮಾಡಿ, ಸೈಜ್ ಕಡಿಮೆ ಮಾಡಿ, ನಿಮ್ಗೆ ರೇಟ್ ಕಡಿಮೆ ಮಾಡಿ ಕೊಡ್ತಾರೆ.
ಓಕೆ,
ಇಲ್ಲಿ 10 ರೂಪಾಯಿ ಜಾಸ್ತಿ ನಾನೇ ಹೇಳಿ ಕೊಡ್ತೀನಿ ನಿಮ್ಗೆ. ಬಟ್ ಈ ತರ ಎಲ್ಲ ಡಿಸೈನ್ಸು ಮತ್ತೆ ಈ ತರ ಎಲ್ಲ ಕಾಸ್ಟಿಂಗು ನಾವೇ ಕೊಡ್ಬೋದು, ಅದ್ರ ಬಿಟ್ಟು ಯಾರು ಕೊಡಂಗಿಲ್ಲ. ನೋಡಿ, ಇವೆಲ್ಲ ಫ್ಯಾನ್ಸಿ ಪ್ರಿಂಟ್ಸ್ ವೀಕ್ಷಕರೇ. ಇವೆಲ್ಲ ನೋಡಿ, ಇವೆಲ್ಲ ಏನಿದೆ ಕಾಟನ್ ಲೆನಿನಲ್ಲಿ ಅಥವಾ ಇವೆಲ್ಲ ನೋಡಿ ಎಷ್ಟು ಫ್ಯಾನ್ಸಿ ಎಂಬ್ರಾಯ್ಡ್ರಿ ಮಾಕ್ ತರ. ಸೊ ಇವೆಲ್ಲ ಕಲೆಕ್ಷನ್ಸ್ ನಮ್ಮ ಹತ್ರ ಸಿಗ್ಬಿಡುತ್ತೆ. ಅದ್ರ ಜೊತೆಗೆ ನೋಡಿ, ಸಮ್ಮರ್ ಕಲೆಕ್ಷನ್ಸ್ ಬಂದ್ಬಿಟ್ಟಿದೆ ನಮ್ಮ ಹತ್ರ. ಇವೆಲ್ಲ ನೋಡಿ, ಎಲ್ಲ ಡಿಜಿಟಲ್ ಪ್ರಿಂಟ್ಸ್ ರೇಯಾನು. ನಮ್ದು ಹಳೆ ರೇಯಾನ್ ಅಲ್ಲಿ ಸ್ವಲ್ಪ ಕಂಪ್ಲೇಂಟ್ಸ್ ಇತ್ತು, ಅದಕ್ಕೆ ನಾವು ರೇಯಾನ್ ಕ್ವಾಲಿಟಿನೇ ಅಪ್ಗ್ರೇಡ್ ಮಾಡ್ಬಿಟ್ಟಿದೀವಿ. ಇವೆಲ್ಲ ನೋಡಿ, ಪ್ರೀಮಿಯಂ ರೇಯಾನು 24 kg rayon ಅಲ್ಲಿ ನಿಮ್ಗೆ ಸಿಗತ್ತೆ. ಇದೆಲ್ಲ ಫ್ರೆಂಡ್ಸ್ ಡಿಜಿಟಲ್ ಪ್ರಿಂಟ್ಸ್. ಸೈಜ್ ಬಂದು M L, XL, XXL. ಮತ್ತೆ ಒಂದನ್ನು ಚಾಲೆಂಜ್ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ನೋಡಿ, ಸೈಜ್ ಏನಿದೆ ಎಲ್ ಸೈಜು. ಇದು ನೋಡಿ ಎಷ್ಟು ದೊಡ್ಡದಿದೆ ಎಲ್ ಸೈಜು. ಮಾರ್ಕೆಟ್ ಅಲ್ಲಿ ಈ ತರ ಸೈಜ್ ನೋಡಿದ್ರೆ ಅದೃಷ್ಟ, ಸೈಜೇ ಕೊಡಲ್ಲ ಯಾರೂನು, ಬರೀ ರೇಟ್ ಕಡಿಮೆ ಕೊಡ್ತಾರೆ. ಬಟ್ ಇಲ್ಲಿ ಕ್ವಾಲಿಟಿ ಮತ್ತೆ ಸೈಜು ಪರ್ಫೆಕ್ಟ್ ಸಿಗತ್ತೆ. Perfect quality, perfect size, perfect fitting ಸಿಗತ್ತೆ. ಮತ್ತೆ ತಿರ್ಗಾ ಹೇಳ್ತೀನಿ, ನಮ್ಮ ಹತ್ರ ಸೈಜು ಪರ್ಫೆಕ್ಟು, ಕ್ವಾಲಿಟಿ ಪರ್ಫೆಕ್ಟು, ಅದ್ರ ಜೊತೆಗೆ ಸರ್ವಿಸ್ನು ಕರೆಕ್ಟ್ ಸಿಗತ್ತೆ. ಇದು ನೋಡಿ ಫ್ರೆಂಡ್ಸ್, ಇವೆಲ್ಲ ಇವಾಗ ಡಬಲ್ ಕಲರ್ ಮಾಲ್ ಅಲ್ಲಿ ಜಾಸ್ತಿ ಟ್ರೆಂಡ್ ಆಗ್ಬಿಟ್ಟಿದೆ ಮಾರ್ಕೆಟ್ ಅಲ್ಲಿ. ಇದು ನೋಡಿ, 100% ಕಾಟನ್ ಅಲ್ಲಿ M L, XL, XXL size. ಇದನ್ನು ಮಾರ್ಕೆಟ್ ಅಲ್ಲಿ ಸಿಗಲ್ಲ. M L, XL size ಸಿಗತ್ತೆ. XL, double XL, 3XL, 4XL ಗೆ 10-20 ರೂಪಾಯಿ ಜಾಸ್ತಿ. ಬಾಯ್ತಿ ಗಾರ್ಮೆಂಟ್ಸ್ ಹತ್ರ M L, XL, XXL ಒಂದೇ ರೇಟು, ಒಂದೇ ಮಾಲು, ಸೈಜಿಂಗ್ ಎಲ್ಲ ಒಂದೇ. ಇದು ನೋಡಿ, ಎಲ್ಲ ನೀವೇನ್ ನೋಡ್ತಾ ಇದ್ದೀರಾ ಇವಾಗ ಮಾರ್ಕೆಟ್ ಅಲ್ಲಿ trending item, double colour items ಏನ್ ನಡೀತಾ ಇದೆ, ಎಲ್ಲ ಡಬಲ್ ಕಲರ್ ಐಟಮ್ಸ್ ಬೇರೆ ಬೇರೆ ತರ ಸನ್ಶೈನ್ ಅಲ್ಲಿ. ಮತ್ತೆ ಫ್ಯಾಬ್ರಿಕ್ ನೋಡಿ ಬ್ರೋ, 100% ಕಾಟನ್ ಲೆನಿನ್ ಸ್ಲಬ್ಬು. ಇವಾಗ ಈ ಸಮ್ಮರ್ ಕಲೆಕ್ಷನ್ ಏನ್ ಫ್ಯಾಬ್ರಿಕ್ ಬರ್ತಾ ನೋಡಿ ಬ್ರೋ, ನೀವು ಮುಟ್ಟಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗಿದೆ.
ಹೌದು ಸರ್.
ಸೊ ಇದು ನೋಡಿ, 100% ಕಾಟನ್ ಅಲ್ಲಿ. ಮತ್ತೆ ಫಿಟ್ ನೋಡಿ ಬ್ರೋ, ಮೋಸ್ಟ್ ಈಗಿನ ಕಾಲದಲ್ಲಿ ಇಂಪಾರ್ಟೆಂಟ್ ಇರೋದು ಫಿಟ್. ನೋಡಿ, ಎಲ್ ಸೈಜು ಹೆಂಗಿದೆ ನೋಡಿ, ಎಲ್ ಸೈಜು ಕರೆಕ್ಟ್. ನಂತರ ಮನುಷ್ಯ ನನ್ನಿಂದ ಜಾಸ್ತಿ ದಪ್ಪ ಇರೋದ್ ಮನುಷ್ಯಾಗಿನೂ ಶರ್ಟ್ ಬಂದ್ಬಿಡತ್ತೆ ನೋಡಿ, ಇಷ್ಟು ಲೂಸ್ ಇದೆ ನನ್ಗೆ ಎಲ್ ಸೈಜ್. ಆ ತರ ಸ್ಟ್ಯಾಂಡರ್ಡ್ ಅಲ್ಲಿ ಬಾಯ್ತಿ ಗಾರ್ಮೆಂಟ್ಸ್ ಅಲ್ಲಿ ಮಾಲ್ ಸಿಗುತ್ತೆ. ಮತ್ತೆ ಜಾಕೆಟ್ ಕಲೆಕ್ಷನ್ ಬಂದ್ಬಿಟ್ಟಿದೆ ನಮ್ಮ ಹತ್ರ. ಇವೆಲ್ಲ ನೋಡಿ ಜಾಕೆಟ್ ಕಲೆಕ್ಷನ್. ಇದು ನೋಡಿ 100% ಕಾಟನ್ ಅಲ್ಲಿ ಕ್ಯಾಶುವಲ್ ಪ್ರಿಂಟ್. ಇದು ನೀವು ಡ್ರಿಲ್ ಫ್ಯಾಬ್ರಿಕ್ ಟಿ ಶರ್ಟ್ ಮೇಲೇನು ಹಾಕೊಳ್ಬೋದು, ಇಲ್ಲ ನೀವು ಡ್ರಾಪ್ ಶೋಲ್ಡರ್ ತರಾನು ಹಾಕೊಳ್ಬೋದು. ಇವೆಲ್ಲ ನೋಡಿ ಬೇರೆ ಬೇರೆ ತರ ಕಲೆಕ್ಷನ್ಸ್ ನಮ್ಮ ಹತ್ರ ಬಂದ್ಬಿಟ್ಟಿದೆ. ಇದು ನೋಡಿ ಇನ್ನೊಂದು ಕಲರ್ ನಮ್ದು ಕ್ಯಾಸಲ್ ಕಲೆಕ್ಷನ್ ಅಲ್ಲಿ. ಅದ್ರ ಬಿಟ್ಟು ನೋಡಿ ಫ್ರೆಂಡ್ಸ್, ಇವೆಲ್ಲ ಏನಿದೆ ಬೇರೆ ಬೇರೆ ತರ ಡಬಲ್ ಕಲರ್ ಹೆವಿ ಸೇಲ್ ಆಗಿದೆ. ಇದು ಖತರ್ನಾಕ್ ಸೇಲ್ ಆಗಿದೆ ಮಾರ್ಕೆಟ್ ಅಲ್ಲಿ. ಸೈಜ್ ಬಂದು M L XL XXL ಅಲ್ಲಿ ಇವೆಲ್ಲ ಕಲೆಕ್ಷನ್ಸ್ ನಮ್ಮ ಹತ್ರ ಬಂದ್ಬಿಟ್ಟಿದೆ. ಮತ್ತೆ ಫ್ರೆಂಡ್ಸ್, ನಿಮ್ಗೆ ಇನ್ನ ಏನಾದ್ರು ಪ್ರೀಮಿಯಂ ಐಟಮ್ಸ್, ಏನು ಕ್ರಿಯೇಟಿವ್ ಐಟಮ್ಸ್ ಬೇಕಂದ್ರೆ ಇವೆಲ್ಲ ನೋಡಿ ಬ್ರೋ, ಬೇರೆ ಬೇರೆ ತರ ಡ್ರಾಪ್ ಶೋಲ್ಡರ್ಸ್ ಇಲ್ಲ ಡಬಲ್ ಪಾಕೆಟ್ ಈ ತರ ಎಲ್ಲ ಐಟಮ್ ನಮ್ಮ ಹತ್ರ ಸಿಗ್ಬಿಡತ್ತೆ. ಮತ್ತೆ ನೀವು ಯಾನ್ ಡೈಡ್ ಅಲ್ಲಿ ಚೆಕ್ಸ್ ಕೇಳ್ತೀರಾ ಪ್ರೀಮಿಯಂ ರೇಂಜ್ ಅಲ್ಲಿ, ಇವೆಲ್ಲ ನೋಡಿ ಪ್ರೀಮಿಯಂ ರೇಂಜ್ ಅಲ್ಲಿ ಎಲ್ಲ ಚೆಕ್ಸ್ ಐಟಮ್ಸ್ ಇವೆಲ್ಲ ನಮ್ಮ ಹತ್ರ 14 ಶೀಟ್ ಕಲೆಕ್ಷನ್ ಅಲ್ಲಿನೂ ಬಂದ್ಬಿಡತ್ತೆ. ಮತ್ತೆ ಇವೆಲ್ಲ ಏನ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನೋಡಿ, ಡಿಜಿಟಲ್ ಪ್ರಿಂಟ್ಸ್ ಹೆವಿ ಸೇಲ್ ಆಗಿದೆ, ಮೂವ್ಮೆಂಟ್ ಅಂತೂ ತುಂಬಾ ಸಖತ್ತಾಗಿದೆ. ಇದು ನೋಡಿ 100% ಕಾಟನ್ ಅಲ್ಲಿ ಕಲರ್ ಇರ್ಲಿ, ಸೈಜ್ ಇರ್ಲಿ, ಫಿನಿಶಿಂಗ್ ಇರ್ಲಿ, ಏನಾದ್ರೂ ಇರ್ಲಿ ಫುಲ್ ಗ್ಯಾರಂಟಿ ಕೊಡ್ತೀವಿ ನಾವು. ಮತ್ತೆ ಫಿಟ್ಟಿಂಗ್ ಅಲ್ಲಂತೂ ಏನು ನಿಮ್ಗೆ ಪ್ರಾಬ್ಲಮ್ ಬರಲ್ಲ. ಮಾರ್ಕೆಟ್ ಇಂದ ನಾವು ನಿಮ್ಗೆ ಬೆಸ್ಟ್ ಇಂದ ಬೆಸ್ಟ್ ಕ್ವಾಲಿಟಿನೇ ಕೊಡ್ತೀವಿ. ಇದೆಲ್ಲ ನೋಡಿ ಜಾಕೆಟ್ ಕಲೆಕ್ಷನ್ಸ್. ಇದು ನೋಡಿ ಬ್ರೋ, ಎಷ್ಟು ದಪ್ಪ ಇದೆ ಈ ಬಟ್ಟೆ, ಮುಟ್ಟಿ ನಿಮ್ಗೆ ಗೊತ್ತಾಗತ್ತೆ. ಇದು ನೋಡಿ 100% ಕಾಟನ್ ಡ್ರಿಲ್, ಈ ತರ ಕಲೆಕ್ಷನ್ಸ್ ನಮ್ಮ ಹತ್ರ ಸಿಗ್ಬಿಡುತ್ತೆ.
ಹೌದೌದು ಸರ್.
ಸೊ ಇವೆಲ್ಲ ಬ್ರ್ಯಾಂಡ್ಸ್ ನೀವ್ ಏನ್ ನೋಡ್ತಾ ಇದಿಲ್ಲ, ಇವೆಲ್ಲ ಡಿಜಿಟಲ್ ಪ್ರಿಂಟ್ಸ್. ಇವಾಗ ಕರೆಂಟ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಏನ್ ಟ್ರೆಂಡಿಂಗ್ ಇದೆ, ಹೆವಿ ಮೂವ್ಮೆಂಟ್ ಇರೋದು ರೇಯಾನ್ ಫ್ಯಾಬ್ರಿಕ್ಸ್ ಅಲ್ಲಿ. ಇದು ನೋಡಿ ಎಲ್ಲ rayon fabrics, digital prints rayon. ನಾವು ಇದನ್ನು ಚಾಲೆಂಜ್ ಕೊಡ್ತೀವಿ. ಈ ತರ ರೇಯಾನ್ ಫ್ಯಾಬ್ರಿಕ್ಸ್ ನಿಮ್ಗೆ ಈ ತರ ಡಿಸೈನ್ಸ್ ನಿಮ್ಗೆ ಎಲ್ಲಿನೂ ಸಿಗಲ್ಲ. ಇದೆಲ್ಲ ಮೇಜರ್ ಕಾಮನ್ ರೇಯಾನ್ ಅಲ್ಲಿ ಬರೋದು ಏನಂದ್ರೆ ಬರೀ ಡಿಜಿಟಲ್ ಅಲ್ಲಿ ಫ್ಲೋರಲ್ ಪ್ರಿಂಟ್ಸ್ ಬರುತ್ತೆ. ಬಟ್ ಇದೆಲ್ಲ ನೋಡಿ ಎಲ್ಲ ಅಬ್ಸ್ಟ್ರಾಕ್ಟ್ ಪ್ರಿಂಟ್ಸ್, ಎಲ್ಲ ಬೇರೆ ಬೇರೆ ತರ ಫ್ಯಾನ್ಸಿ ಪ್ರಿಂಟ್ಸ್ ನಮ್ಮ ಹತ್ರ ಇದೆ. ಮತ್ತೆ ಲೆನಿನ್ ಫ್ಯಾಬ್ರಿಕ್ ನಮ್ದು best most highest selling item. ಇದ್ರಲ್ಲಿ ನೋಡಿ full sleeve tie and dye ತರ ಪ್ರಿಂಟ್ಸು, ಅಥವಾ ಈ ತರ ಡ್ರಿಲ್ ತರ ಆಲ್ಫಾಬೆಟಿಕ್ ಪ್ರಿಂಟ್ಸು, ಅಥವಾ ಈ ತರ ಆಬ್ಸ್ಟ್ರಾಕ್ಟ್ ಪ್ರಿಂಟ್ಸು, ಅದೆಲ್ಲಾನು ನಮ್ಮ ಹತ್ರ ಇದೆ. ಮತ್ತೆ ಫ್ರೆಂಡ್ಸ್ ಬನ್ನಿ ಇನ್ನ ತೋರಿಸ್ತೀನಿ. ಇದೆಲ್ಲ ನೋಡಿ 100% ಕಾಟನ್ ಅಲ್ಲಿ ಇದೇನ್ ನೋಡ್ತಾ ಇದ್ದೀರಾ, 100% ಕಾಟನ್ ಅಲ್ಲಿ ಪ್ಯೂರ್ ಪಾಪ್ಲಿನ್ ಬ್ರ್ಯಾಂಡ್ಸ್ ಹಾಕ್ತಾರೆ ಈ ತರ ಬಟ್ಟೆ. ನೀವು ದೊಡ್ಡ ದೊಡ್ಡ ಕಂಪನಿಯಲ್ಲಿ ಈ ತರ ಬಟ್ಟೆ ನೋಡಿರ್ತೀರಾ. ಸೊ ಇವೆಲ್ಲ ನಿಮ್ಗೆ ಬಾಯ್ತಿ ಗಾರ್ಮೆಂಟ್ಸ್ ಅಲ್ಲಿ ಸಿಗ್ಬಿಡತ್ತೆ. ಇವೆಲ್ಲ ನೋಡಿ. ಮತ್ತೆ ನಮ್ದು ಬೆಸ್ಟ್ ಇಂದ ಬೆಸ್ಟ್ ಸೆಲ್ಲಿಂಗ್ ಐಟಮು, ಇವತ್ತು ಬರುತ್ತೆ ನಾಳೆ ಖಾಲಿ ಆಗತ್ತೆ ಆ ತರ ಐಟಮು. 100% ಕಾಟನ್ ಲೆನಿನ್ ಸ್ಲಬು. ಇದು ಇವತ್ತು ಬರುತ್ತೆ ನಾಳೆ ಖಾಲಿ ಆಗತ್ತೆ, ಅಷ್ಟು ಡಿಮ್ಯಾಂಡ್ ಅಲ್ಲಿ ಮೂವ್ಮೆಂಟ್ ಇರೋದು ಈ ಐಟಮು. ಕಸ್ಟಮರ್ಗೆ ಏನು ಕಂಪ್ಲೇಂಟ್ ಬರಲ್ಲ, ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟು. ನೋಡಿ 100% ಕಾಟನ್ ಯಾವ ತರ ಕಲೆಕ್ಷನ್ಸ್ ಇದೆ. ಟೋಟಲ್ 14 ಕಲರ್ ಚಾರ್ಟ್ ನಮ್ಮ ಹತ್ರ ಇರೋದು. ಮತ್ತೆ ಇನ್ನ ಕಡಿಮೆ ನಾವು ಬಂದಿದ್ರೆ ನೋಡಿ ಲಾಫರ್ ಟ್ವಿಲ್ ಚೆಕ್ಸು ನೋಡಿ, ಚೆಕ್ಸ್ ಅಲ್ಲಿ ಹೇಗ್ ಮ್ಯಾಚಿಂಗ್ ಇದೆ. ಸೊ ಬೇರೆ ಬೇರೆ ತರ ಚೆಕ್ಸು ಮ್ಯಾಚಿಂಗ್ ಎಲ್ಲಾನು ನಮ್ಮ ಹತ್ರ ಕಲೆಕ್ಷನ್ಸ್ ಈ ತರ ನೋಡಿ ಡಿಫ್ರೆಂಟ್ ಆಗಿರೋದ್ ಕಲೆಕ್ಷನ್ಸ್ ಬಾಯ್ತಿ ಗಾರ್ಮೆಂಟ್ ಹತ್ರ ನಿಮ್ಮ ಹತ್ರ ಬಾಯ್ತಿ ಗಾರ್ಮೆಂಟ್ ಹತ್ರ ಸಿಗುತ್ತೆ ಫ್ರೆಂಡ್ಸ್. ಮತ್ತೆ ಇದು ನೋಡಿ ಇವಾಗ ಮಾರ್ಕೆಟ್ ಅಲ್ಲಿ ನಡೀತಾ ಇರೋದು ಹೆವಿ ಸ್ಯಾಟಿನು. ಇವೆಲ್ಲ ಏನ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಸ್ಯಾಟಿನು ಇವೆಲ್ಲ ಸ್ಟೋನ್ ಪ್ರಿಂಟ್ ಬರುತ್ತೆ. ಸೊ ಆ ಸ್ಟೋನ್ ಪ್ರಿಂಟ್ ಸ್ಯಾಂಪಲ್ ನಾನು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ. ಸೊ ಆ ಸ್ಟೋನ್ ಪ್ರಿಂಟ್ ಅಲ್ಲಿನೂ ನಮ್ಮ ಹತ್ರ ವೇರಿಯಸ್ ವೆರೈಟೀಸ್ ಇದೆ. ಅವೆಲ್ಲ ಅದ್ರ ನೋಡೋದ್ ಮುಂಚೆ ಇದೆಲ್ಲ ನೋಡಿ, ಕೊರಿಯನ್ ಪ್ರಿಂಟ್ಸ್, ಇವೆಲ್ಲ ಕೊರಿಯನ್ ಪ್ರಿಂಟ್ಸು. ಇದೆಲ್ಲದ್ರಲ್ಲಿ ಟೋಟಲ್ ಆಗಿ 10 ಕಲರ್ ಇದೆ. ಇವೆಲ್ಲ ಕಲರ್ಸ್ ನೋಡಿ, ಬೇರೆ ಬೇರೆ ತರ ಕೊರಿಯನ್ ಪ್ಲೇನ್ ಅಲ್ಲಿ ಸಕ್ಕದಾಗಿ ಮೂವ್ಮೆಂಟ್ ಆಗಿರೋದು ಐಟಮ್ಸ್ ಇವೆಲ್ಲ. ಇವೆಲ್ಲ ಏನ್ ನೋಡ್ತಾ ಇದ್ದೀರಾ, 100% ಗ್ಯಾರಂಟಿ ಫ್ರೆಂಡ್ಸ್. ನೀವು ಬಾಯ್ತಿ ಗಾರ್ಮೆಂಟ್ ಹತ್ರ ಯಾವಾಗಾದ್ರೂ ಬಂದ್ರೆ ಕ್ವಾಲಿಟಿ, ಕಲರ್ ಇರ್ಲಿ, ಸೈಜ್ ಇರ್ಲಿ, ಫಿನಿಶಿಂಗ್ ಅಲ್ಲಿ ಮೂರ್ ಬ್ರಾಂಚ್ ಅಲ್ಲಿ guarantee plus EMI facility. ಇಡೀ ಬೆಂಗಳೂರಲ್ಲಿನೂ ಯಾರು ಕೊಡಲ್ಲ ಆ ತರ EMI facility friends ನಮ್ಮ ಹತ್ರ. ಮತ್ತೆ ನೋಡಿ ಫ್ರೆಂಡ್ಸ್, ಇವೆಲ್ಲ ಸ್ಟೋನ್ ಪ್ರಿಂಟ್ಸ್, ಮಾರ್ಕೆಟ್ ಅಲ್ಲಿ ಹೆವಿ ಟ್ರೆಂಡಿ ಐಟಮ್ಸ್ ಇವೆಲ್ಲ. ಏನು ಸ್ಟೋನ್ ಪ್ರಿಂಟ್ಸ್ ಇವೆಲ್ಲ ನೋಡಿ, ಇವಾಗ ಕರೆಂಟ್ ಆಗಿ ಏನ್ ಟ್ರೆಂಡ್ ಅಲ್ಲಿ ಇದೆ ಪಾರ್ಟಿ ವೇರ್ ಶರ್ಟ್ಸ್, ಆ ತರ ಸ್ಟೋನ್ ಪ್ರಿಂಟ್ಸ್ ಐಟಮ್ ನಮ್ಮ ಹತ್ರ ಅವೈಲೇಬಲ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಇದರಲ್ಲಿ ಇನ್ನು ನಮ್ಮ ಹತ್ರ ಕ್ವಾಲಿಟಿ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನೋಡಿ, ಇದು ಲಯನ್ ಪ್ರಿಂಟು ಅಥವಾ ಇದು ಲೈಕ್ರಾ, ಎಲ್ಲ ಲೈಕ್ರಾದಲ್ಲಿ ಹಾರ್ಸ್ ಪ್ರಿಂಟು, ಆ ತರ ಬೇರೆ ಬೇರೆ ಸ್ಟೋನ್ ಪ್ರಿಂಟ್ಸ್ ಎಲ್ಲಾನು ಅವೈಲೇಬಲ್ ಆಗ್ಬಿಟ್ಟಿದೆ. ಸೊ ಇವೆಲ್ಲದ್ರಲ್ಲಿನೂ ನಾವು ಪಕ್ಕಾ ಗ್ಯಾರಂಟಿ ಜೊತೆಗೇನೆ ನಿಮ್ಗೆ ಸೇಲ್ ಮಾಡ್ತೀವಿ ಫ್ರೆಂಡ್ಸ್. ಇವೆಲ್ಲ ನೀವೇನ್ ನೋಡ್ತಾ ಇದ್ದೀರಾ, ಅದ್ರ ಜೊತೆಗೆ ಇದು ನೋಡಿ, double pockets, simple double pocket. ಎಲ್ಲರೂ ಜಾಸ್ತಿ ಫ್ಯಾನ್ಸಿ ವೇರ್ ಮಾಡಲ್ಲ, ಸಿಂಪಲ್ ಮಾರ್ಕೆಟ್ ಅಲ್ಲಿ ಇರ್ಬೇಕಾದ್ರೆ ನೋಡಿ ಸಿಂಪಲ್ ಡಬಲ್ ಪಾಕೆಟ್ ಶರ್ಟ್ಸ್. ಇವೆಲ್ಲ ಡಬಲ್ ಪಾಕೆಟ್ ಶರ್ಟ್ಸ್ ಯಾನ್ ಡೈಡ್ ಅಲ್ಲಿ ಅಥವಾ ಬೋತ್ ಸೈಡ್ ಲಾಫರ್ ಅಲ್ಲಿ ಎಲ್ಲ ತರ ಡಬಲ್ ಪಾಕೆಟ್ ಶರ್ಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ನಮ್ದು ಬೆಸ್ಟ್ ಸೆಲ್ಲಿಂಗ್ ಐಟಮ್ ಏನಂದ್ರೆ 200 ರುಪೀಸ್ ಐಟಮ್. ಇಲ್ಲಿ ನೋಡಿ, ನೀವು ಶೆಲ್ಫ್ ಖಾಲಿ ನೋಡ್ತಾ ಇದ್ದೀರಾ, ಯಾಕಂದ್ರೆ ಮೂವ್ಮೆಂಟ್ ತುಂಬಾ ಫಾಸ್ಟ್ ಇದೆ, ಬರತ್ತೆ ಹೋಗತ್ತೆ, ಬರತ್ತೆ ಹೋಗತ್ತೆ. ಸೊ ಆಗಷ್ಟು ಬೇಗ ಬಾಯ್ತಿ ಗಾರ್ಮೆಂಟ್ಸ್ ಹತ್ರ ಬನ್ನಿ. ಮೂರ್ ಬ್ರಾಂಚ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೊಳ್ಬಹುದು, ಬೆಂಗಳೂರು, ಹೈದರಾಬಾದು ಅಥವಾ ಕಟಕ್ ಒಡಿಸಾದಲ್ಲಿ. EMI ಫೆಸಿಲಿಟಿನೂ ಇದೆ. ಆದ್ರೆ ಅದಕ್ಕೆ ಕೆಳಗೆ ಇರೋದ್ ನಂಬರ್ಗೆ ನೀವು ಸಂಪರ್ಕ ಮಾಡಿ. ನಮ್ದು ಅಡ್ರೆಸ್ ಬಂದು ಬೆಂಗಳೂರಲ್ಲಿ Mysuru road, satellite bus stand, Adyar Anand Bhavan ಹತ್ರ. ಅದರ ಜೊತೆಗೆ ಇನ್ನೊಂದು ಒಂದು ಸಖತ್ತಾಗಿರೋದು ಐಟಮ್ ತೋರಿಸ್ತೀನಿ ಫ್ರೆಂಡ್ಸ್. ಮಾರ್ಕೆಟ್ ಅಲ್ಲಿ 400 ಇಂದ ಕಡಿಮೆಗೆ ಅವ್ರು ಕೊಡಲ್ಲ, ಯಾರು ಕೊಡಲ್ಲ. ಇದು ನಮ್ಮ ಹತ್ರ 300 ಇಂದ ಕಡಿಮೆಗೆ ಬಂದ್ಬಿಡತ್ತೆ. ಯಾನ್ ಡೈಡ್ ಆಕ್ಸ್ಫರ್ಡ್ ಇವೆಲ್ಲ ನೋಡಿ, ನೀವು ವೇಟ್ ಮಾಡಿದ್ರೆ 350 GSM fabric ಇದು ಮೆಜರಿಂಗ್ ಅಲ್ಲಿ. ಇವೆಲ್ಲ ನಮ್ಮ ಹತ್ರ 300 ಇಂದ ಕಡಿಮೆಗೆನೆ ಸಿಗ್ಬಿಡತ್ತೆ. ಸೊ ಆ ತರ ಕ್ವಾಲಿಟಿ ಬಾಯ್ತಿ ಗಾರ್ಮೆಂಟ್ಸ್ ಅಲ್ಲಿ ಸಿಗತ್ತೆ. ಅದರ ಜೊತೆಗೆ ಹೊಸದು ಡೆನಿಮ್ಸ್, ಡೆನಿಮ್ ಕಲೆಕ್ಷನ್ ನಮ್ಮ ಹತ್ರ ಇವಾಗ ಅವೈಲೇಬಲ್ ಆಗ್ಬಿಟ್ಟಿದೆ. ಡೆನಿಮ್ ವಿತ್ ಬ್ಯಾಕ್ ಪ್ರಿಂಟು ಅಥವಾ ಡೆನಿಮ್ ವಿತ್ ಫ್ಯಾನ್ಸಿ ಪ್ರಿಂಟ್ಸು ಅಥವಾ ನೋಡಿ ಬ್ಲಾಕ್ ಕಲರ್ ಅಲ್ಲಿ ಪ್ರಿಂಟ್ಸು, ಈ ತರದು ಬೇರೆ ಬೇರೆ ಡೆನಿಮ್ ಕಲೆಕ್ಷನ್ಸ್ ನಮ್ಮ ಹತ್ರ ಇವಾಗ ಅವೈಲೇಬಲ್ ಆಗ್ಬಿಟ್ಟಿದೆ. ಇವೆಲ್ಲ ಕಲೆಕ್ಷನ್ಸ್ಗೆ ನೀವು ಎಲ್ಲಿ ಬರಬೇಕಂದ್ರೆ Mysuru road, satellite bus stand, Adyar Anand Bhavan ಹತ್ರ ಬರಬೇಕು. ಇಲ್ಲಿ ನಮ್ದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ವೇರ್ ಹೌಸ್ ಇದೆ. ಇಲ್ಲಿ ನಿಮ್ಗೆ with EMI facility, telecalling service, logistic service, pan India delivery, ಅದು ಎಲ್ಲ ಸರ್ವಿಸ್ ನಿಮ್ಗೆ ಬರೀ ಬೆಂಗಳೂರಲ್ಲ, ಹೈದರಾಬಾದಲ್ಲಿ, ದಿಲ್ಸುಖ್ ನಗರಲ್ಲಿ ಅಥವಾ ಒಡಿಸಾದಲ್ಲಿ ಪ್ರೊಫೆಸರ್ ಪಾಡ, ರಾಣಿಹಾಟ್ ಕಾಲೋನಿ ಎಲ್ಲಾ ಜಾಗದಲ್ಲಿ ಅವೈಲೇಬಲ್ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಬಾಯ್ತಿ ಗಾರ್ಮೆಂಟ್ಸ್ ಹತ್ರ ಪರ್ಚೇಸ್ ಮಾಡಿ. ಸ್ಟಾರ್ಟಿಂಗ್ ಪ್ರೈಸ್ 200 ರುಪೀಸ್ ಇಂದ. ನಮ್ ಬಗ್ಗೆ ನಾವೇ ಹೇಳ್ಕೊಳ್ಳೋದಲ್ಲ, ನಮ್ದು ಕಸ್ಟಮರ್ ಇಲ್ಲಿದ್ದಾರೆ, ಇವ್ರು ಹೇಳ್ತಾರೆ. ಸರ್, ನಿಮ್ದು ಪರಿಚಯ ಸರ್?
ಸರ್, ನಂದು ರಾಜ್ ಪ್ರಭು ಅಂತ. ನಾವು ಊಟಿಲಿ, ನಮ್ ಪ್ರಾಪರ್ಟಿ ಎಲ್ಲ ಊಟಿಲಿ ಇರೋದು. ಮತ್ತೆ ನಾವು 3 years ಆಯ್ತು ನಮ್ಮ association.
Hmm hmm
We started with 10,000 rupees ಬಂದು ಫಸ್ಟ್ ಪರ್ಚೇಸ್ ಮಾಡಿದ್ದು. 3 ಇಯರ್ಸ್ ಆದ್ಮೇಲೆ ಬೇರೆ ಬ್ರ್ಯಾಂಡ್ ಹೋಗ್ಲೇ ಇಲ್ಲ ನಾನು. I am very much comfortable. ಆಮೇಲೆ ರೆಗ್ಯುಲರ್ ಪರ್ಚೇಸಸ್ ಮಾಡ್ತೀನಿ, ಸೇಲ್ಸ್ ಮಾಡ್ತೀನಿ, ನಮ್ಮ ಹುಡುಗರಿಗೆ ಪರ್ಚೇಸ್ ಮಾಡ್ತೀನಿ, ಸೇಲ್ಸ್ ಮಾಡ್ತೀನಿ. Now I take a decision that I want go in big way. I have opened a stall in Suttur, JSS Suttur Jatre, which is going to come in on 15th.
hmm hmm Hmm
So on a big level we are going. So we want all your support.
ಮಾಡೋಣ sir.
Quality is extraordinary. Pricing wise also is good. We want to give quality products to the end customer, and we are doing a good one. You are also doing a good business.
Thank you sir.
Thank you.
ಮತ್ತೆ ಸರ್, ಫೀಡ್ಬ್ಯಾಕ್ ಅಲ್ಲಿ ಸೈಜು, ಫಿಟ್ಟಿಂಗು, ಕಲರು ಏನು ಕಂಪ್ಲೇಂಟ್ ಬರ್ತಾ ಇಲ್ಲ ಅಲ್ವಾ?
Last time ಬಂದ್ಬಿಟ್ಟು ಅಲ್ಟ್ರಾ ಶಾರ್ಟ್ ಶಾರ್ಟ್ ಅಂತೆಲ್ಲ ಇತ್ತು, but now you I think you remove the ultra short and short one.
Yes,
We go with M, L, XL, double XL.
XL, double XL,
That is the fast moving, and triple XL also is there, 4XL, 5XL. It is not fast moving, but we have sizes.
yes, ಎಲ್ಲ variety ಇದೆ.
On requirement we will be taking the shirts.
Yes sir, thank you sir, thank you sir.
Thank you. Thank you so much.
Sir, ಈಗ ನೀವು ಬಲ್ಕ್ ಕೊಡ್ತೀನಿ ಅಂತ ಹೇಳ್ತಿರಲ್ಲ, ಮಿನಿಮಮ್ ಇಷ್ಟು ಪರ್ಚೇಸ್ ಮಾಡ್ಲೇಬೇಕಂತ ಇರುತ್ತೆ ಸರ್?
Yes, minimum ನಿಮಗೆ ಸರ್ 10,000 ರುಪೀಸ್ ಅಥವಾ 100 ಪೀಸಸ್ ಪರ್ಚೇಸ್ ಮಾಡಬೇಕು.
ಅಂದ್ರೆ ಬರೀ 10,000 ಇಟ್ಕೊಂಡು ನಾವು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಸರ್?
ಎಸ್, ಮಾಡ್ಕೊಡ್ಬೋದು.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.